ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲರೂ ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ. ಸುಖವಾದ ಭಾಷೆಯ ಕಲಿಸೋ, ಸಂಸ್ಕೃತಿಯೇ ಗುರುವು ಕಣೋ. ಮರೆತಾಗ ಜೀವನ ಪಾಠ, ಕೊಡುತ್ತಾನೆ ಚಾಟಿಯ ಏಟ, ಕಾಲ ಕ್ಷಣಿಕ ಕಣೋ. ಓ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ಮರಿಬೇಡ ಮಗುವಿನ ನಗುವ, ಕಳಿಬೇಡ ನಗುವಿನ ಸುಖವ, ಭರವಸೆಯೇ ಮಗುವು ಕಣೆ. ಕಳಬೇಡ ಕೊಲ್ಲಲು ಬೇಡ, ನೀ ಹಾಡು ಶಾಂತಿಯ ಹಾಡ, ಜೀವನವೇ ಪ್ರೀತಿ ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲರೂ ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲರೂ ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ Thank you so much friends. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಾ ಇದ್ದೀರಾ ನೋಡಿ, ಈ ಮೂವಿ ಬಂದು ಮಹಾಕ್ಷತ್ರಿಯ ಅಂತ, ಇದು ಓಲ್ಡ್ ಮೂವಿ. ಇದು ಡಾಕ್ಟರ್ ರಾಜ್ ವಿಷ್ಣುವರ್ಧನ್ ನಾವು ಕಳ್ಕೊಂಡು ಭಾಳ ದುಃಖಿತರಾಗಿದ್ದೀವಿ. ಎಂತೆಂಥ ಸ್ಟಾರ್ಗಳು ಇಂಥವರೆಲ್ಲ ಒಳ್ಳೊಳ್ಳೆ ಹಿಟ್ಗಳಾಗಿ ಬಂದವರು, ಓಕೆನಾ? ಈ ಮೂವಿ ಹೆಂಗಿದೆ ಅಂತ ಅಂದರೆ, ಇದರಲ್ಲಿ ಒಳ್ಳೆತನದಲ್ಲಿ ಯಾರೆಲ್ಲ ಈ ಮೂವಿಗಳಲ್ಲಿ ಕೆಟ್ಟ ದಾರಿಗಳಲ್ಲಿ, ಓಕೆನಾ, ಇದು ಯಾರೆಲ್ಲ ಕಲ್ತಿರ್ತಾರೆ ಅವನ್ನ ಬುದ್ಧಿ ಕಲ್ಸೋಕ್ಕೆ ಆಗಿ ನಿಂತಿರ್ತಾನೆ ಫ್ರೆಂಡ್ ಈ ಮೂವಿಯಲ್ಲಿ, ಓಕೆನಾ ಫ್ರೆಂಡ್ಸ್? ಈ ಮೂವಿ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ, ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಇಟ್ಕೊಂಡು, ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾರ ತಾಳ ಮೇಳ ತಪ್ಪಿದರೆ ಎಲ್ಲರೂ ಕ್ಷಮಿಸಿ, ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ. ಇನ್ನೊಂದು ವಿಚಾರ, ಯಾರು ಆಡ್ಕೋಬೇಡಿ ಅಂತ ಹೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನನಗೆ ರಾಗ ತಾಳ ಮೇಳ ಅಷ್ಟು ಬರೋದಿಲ್ಲ ಚೆನ್ನಾಗಿ ಆಡಲಿಕ್ಕೆ ಫ್ರೆಂಡ್ಸ್, ಓಕೆನಾ? ನಾವು ಆಡ್ತಾ ಆಡ್ತಾರೆ ರಾಗ ಎಲ್ಲರೂ ಕಲಿತಾ ಬರ್ತಾಯಿರ್ತಾರೆ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ. ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ. ಎಲ್ಲ ನನ್ನ ವಿಡಿಯೋ ನೋಡ್ತಿದ್ರ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಫುಲ್ಲು ಸಾಂಗ್ ನೋಡಿ, ಎಲ್ಲರೂ ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ ಅಂತ ಕೈ ಎಲ್ಲರೂ ಕೇಳ್ಕೊತೀನಿ ಫ್ರೆಂಡ್.